ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ 1951ರಲ್ಲಿ ಬಿಡುಗಡೆಯಾದ ಜಗನ್ಮೋಹಿನಿ ಚಿತ್ರದ ಮೋಹಿನಿ ಪಾತ್ರದ ಮೂಲಕ ಪಡ್ಡೆ ಹುಡುಗರ ಹುಚ್ಚೆಬ್ಬಿಸಿದ್ದ ನಟಿ ಅಂದ್ರೆ ಅದು harini ಮಾತ್ರ. 1950ರ ಕಾಲದಲ್ಲಿ ಕನ್ನಡ ಸಿನಿಮಾ ರಂಗ ತುಂಬಾನೇ ಮಡಿವಂತಿಕೆಯಲ್ಲಿತ್ತು. ತುಂಡುಡುಗೆ ತೊಡೋದೆಲ್ಲ ದೂರದ ಮಾತಾಗಿತ್ತು. ಆದ್ರೆ ಆ ಕಾಲದಲ್ಲಿ ನೋಡುಗರ ಮೈ ಬಿಸಿ ಏರುವಂತೆ ಮಾಡಿದವರು ಇದೇ harini. ಆತ್ಮೀಯರೇ, ನಟಿ ಹರಿಣಿಯವರು ಉಡುಪಿಯ ಸಂಪ್ರದಾಯಸ್ಥ ಕುಟುಂಬವಾದ ಪಡಿಯಾಡಿ ಶ್ರೀನಿವಾಸ ಉಪಾಧ್ಯಾಯ ಮತ್ತು ಭಾರತಿ ದಂಪತಿಯ ನಾಲ್ಕನೇ ಮಗುವಾಗಿ ಜನಿಸಿದ್ರು. ಮನೆಯಲ್ಲಿ ತಕ್ಕ ಮಟ್ಟಿಗೆ ಸೆಟಲ್ಡ್ ಫ್ಯಾಮಿಲಿ, ಹೇಳ್ಕೊಳ್ಳುವಂತ ಬಡತನ ಏನೂ ಇರಲಿಲ್ಲ. ಮನೆಯವರ ಪಾಲಿನ ಮುದ್ದಿನ ಮಗಳಾಗಿ ಬೆಳೆದ harini ಅಂದ್ರೆ ಎಲ್ರಿಗೂ ಇಷ್ಟ. ನೋಡೋದಕ್ಕೆ ಸ್ಫುರದ್ರೂಪಿ ಚೆಲುವೆಯಾಗಿದ್ರು. ಹೀಗಾಗಿ ನಟಿ ಆಗಬೇಕು ಅನ್ನೋ ಕನಸು ಸಹಜವಾಗಿ ಹುಟ್ಕೊಂಡಿತ್ತು. ನಟಿ harini ಬಣ್ಣದ ಲೋಕಕ್ಕೆ ಬರಬೇಕು ಅನ್ನೋ ಕನಸು ನನಸಾಗೋದಕ್ಕೆ ಬಹಳ ಟೈಮ್ ಹಿಡಿಲಿಲ್ಲ. ಆದ್ರೆ ನಟಿಸಿದ ಫಸ್ಟ್ ಸಿನಿಮಾದಲ್ಲೇ ಇಡೀ ಕರ್ನಾಟಕದಲ್ಲೇ ಮನೆ ಮಾತಾಗ್ತಾರೆ. ಅಬ್ಬ, ಕನ್ನಡದಲ್ಲಿ ಇಂಥ ನಟಿಯರಿದ್ದಾರ, ಕನ್ನಡದಲ್ಲೂ ಇಂಥ ಸಿನಿಮಾ ಬರ್ತಾವ ಅನ್ನೋದನ್ನ ತೋರಿಸ್ಕೊಟ್ಟವರು ಇವರು. ಕನ್ನಡದ ಪಾಲಿಗೆ ಮೊಟ್ಟ ಮೊದಲ ಬಾರಿಗೆ ಬಿಕಿನಿ ತೊಟ್ಟ ನಟಿ ಇದೇ harini. ಇಂಥ ಹರಿಣಿಯವರ ಬದುಕಿನ ಕಥೆ ಜೊತೆಗೆ ಸಿನಿಮಾ ಜರ್ನಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಹರಿಣಿಯವರ ತಂದೆ ಅಪ್ಪಟ ಗಾಂಧಿವಾದಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು. ಉಡುಪಿಯಲ್ಲಿ ಇವರದೊಂದು ಉದ್ಯಮ ಇತ್ತು. ಆದರೆ ಆ ಉದ್ಯಮ ತೀವ್ರ ನಷ್ಟ ಅನುಭವಿಸಿದ್ದರಿಂದ ಇಡೀ ಕುಟುಂಬ ಉಡುಪಿಯಿಂದ ತಮಿಳುನಾಡಿನ ಮಧುರೆಗೆ ಹೋಗಿ ನೆಲೆಸಬೇಕಾಯಿತು. ಆಗ ಹರಿಣಿಯವರಿಗೆ ಜಸ್ಟ್ 5 ವರ್ಷ. ಮಧುರೆಯ ರಾಯಲ್ ಟಾಕೀಸ್ ಸಂಸ್ಥೆ ತಯಾರಿಸಿದ ಸುಂದರ್ರಾವ್ ನಾಡಕರ್ಣಿ ನಿರ್ದೇಶನದ ಹರಿದಾಸ ಅನ್ನೋ ತಮಿಳು ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ರು. ಬಾಲಕೃಷ್ಣನ ಪಾತ್ರದಲ್ಲಿ ಬಾಲನಟಿಯಾಗಿ ನಟಿಸಿದ harini ಆ ಸಮಯದಲ್ಲೇ ಎಲ್ಲರ ಮೆಚ್ಚುಗೆ ಪಡಿತಾರೆ. ಬಳಿಕ 1949ರ ಸುಮಾರಿಗೆ ಹರಿಣಿಗೆ ಒಂದಿಷ್ಟು ದೊಡ್ಡ ದೊಡ್ಡ ಪಾತ್ರ ಸಿಗುವ ನಿರೀಕ್ಷೆ ಹುಟ್ಟಿತ್ತು. ಹರಿಣಿಯವರ ಕುಟುಂಬ ಮಧುರೆಯಿಂದ ಮದ್ರಾಸ್ಗೆ ಬಂದು ನೆಲೆಸಿತ್ತು. ಆ ಬಳಿಕ ಪುಣ್ಯವತಿ ಅನ್ನೋ ತಮಿಳು ಸಿನಿಮಾದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹೀರೋಯಿನ್ ಆಗಿ harini ನಟಿಸ್ತಾರೆ. ಇದಾದ ಬಳಿಕ ಜಗನ್ಮೋಹಿನಿ ಸಿನಿಮಾದಲ್ಲಿ ನಟಿಸಿದ ಬಳಿಕ ಕರ್ನಾಟಕದಲ್ಲೇ ಉಳಿತಾರೆ. ಆತ್ಮೀಯರೇ, 1951ರಲ್ಲಿ ತೆರೆಕಂಡಿದ್ದ ಶಂಕರ್ನಾಗ್ ನಿರ್ದೇಶನದ ಜಗನ್ಮೋಹಿನಿ ಸಿನಿಮಾವನ್ನ ಆಗಿನ ಸಿನಿ ಪ್ರೇಕ್ಷಕರು ಈಗಲೂ ನೆನಪಿಸಿಕೊಳ್ತಾರೆ. ಯಾಕಂದ್ರೆ ಆ ಕಾಲಘಟ್ಟದಲ್ಲಿ ಜಗನ್ಮೋಹಿನಿ ಸಿನಿಮಾ ಆ ಮಟ್ಟದಲ್ಲಿ ಬ್ಲಾಕ್ ಬಾಸ್ಟರ್ ಆಗಿತ್ತು. ಅದಕ್ಕೆ ಕಾರಣ ಇದೇ harini. ಈ ಸಿನಿಮಾ ಬಿಡುಗಡೆಯಾದ ಬಳಿಕ ಎಲ್ಲ ಚಿತ್ರಮಂದಿರಗಳಲ್ಲಿ ಶತದಿನೋತ್ಸವ ಆಚರಿಸಿ ಇತಿಹಾಸ ಸೃಷ್ಟಿಸಿತ್ತು. ಇದೇ ಸಿನಿಮಾ ದಾವಣಗೆರೆಯಲ್ಲಿ ನಿರಂತರವಾಗಿ 36 ವರ್ಷಗಳ ಕಾಲ ಪ್ರದರ್ಶನಗೊಂಡು ದಾಖಲೆ ನಿರ್ಮಿಸಿತ್ತು.
harini ತನ್ನ ಸಹಜ ಮತ್ತು ಮಾದಕ ನಟನೆಯಿಂದ ಪ್ರೇಕ್ಷಕರಿಗೆ ಹುಚ್ಚು ಹಿಡಿಸಿದ್ರು. ಸಿನಿಮಾ ಒಂದರಲ್ಲಿ ಬರುವ ಸನ್ನಿವೇಶದಲ್ಲಿ ಸ್ವಿಮ್ಮಿಂಗ್ ಸೂಟ್ ತೊಟ್ಟು ಬರ್ತಾರೆ. ಆ ದೃಶ್ಯವನ್ನ ನೋಡಿದ ಪ್ರೇಕ್ಷಕರು ನಿಜಕ್ಕೂ ಇದು ಹರಿಣಿನಾ ಅಂತ ಅಚ್ಚರಿಪಟ್ಟಿದ್ರು. ಯಾಕಂದ್ರೆ ಅಲ್ಲಿವರೆಗೆ ಕನ್ನಡದ ಯಾವೊಬ್ಬ ನಟಿಯು ಬಿಕಿನಿ ತೊಟ್ಟಿರಲಿಲ್ಲ. ಮೊದಲ ಬಾರಿಗೆ ಈಜುಡುಗೆ ತೊಟ್ಟ ಮೊದಲ ಕನ್ನಡದ ನಟಿ ಅನ್ನೋ ಹೆಗ್ಗಳಿಕೆಗೆ harini ಪಾತ್ರರಾಗ್ತಾರೆ. ಆತ್ಮೀಯರೇ, ಜಗನ್ಮೋಹಿನಿ ಸಿನಿಮಾದಲ್ಲಿನ ಹರಿಣಿಯವರ ಪಾತ್ರ ಆ ಕಾಲದಲ್ಲಿ ಅದೆಷ್ಟರ ಮಟ್ಟಿಗೆ ಜನರಿಗೆ ಹುಚ್ಚಿಡಿಸಿತ್ತು ಅಂದ್ರೆ ಕೆಲವರು ಈ ಸಿನಿಮಾವನ್ನ 25ರಿಂದ 30 ಬಾರಿ ನೋಡಿದ್ರಂತೆ. ಜನ ಹರಿಣಿಯವರನ್ನ ನೋಡುವ ಸಲುವಾಗಿಯೇ ಸಿನಿಮಾ ಟಿಕೆಟ್ ಖರೀದಿಸೋದಕ್ಕೆ ಹಣ ಇಲ್ಲದೆ ತಮ್ಮ ಹಸು ಎಮ್ಮೆ ಮಾರಿದ್ರಂತೆ. ಅಷ್ಟೇ ಅಲ್ಲ, ಒಡವೆಗಳನ್ನ ಗಿರವಿ ಇಟ್ಟು ಸಿನಿಮಾ ನೋಡಿದ್ರಂತೆ. ಆದ್ರೆ ವಿಪರ್ಯಾಸ ಅಂದ್ರೆ ಈ ಸಿನಿಮಾ ನೋಡುವ ಅವಕಾಶ ಮಾತ್ರ ನಟಿ ಹರಿಣಿಗೆ ಇರಲಿಲ್ಲ. ಇದೇನಿದು, ಅವರೇ ನಟಿಸಿರೋ ಸಿನಿಮಾವನ್ನ ಅವರೇ ನೋಡೋದಕ್ಕೆ ಆಗ್ಲಿಲ್ಲ ಅಂದ್ರೆ ಇದೇನ್ ಹೇಳ್ತಿದ್ದಾರೆ ಅಂದ್ಕೊಂಡ್ರ? ಇದಕ್ಕೂ ಕಾರಣ ಇದೆ. harini ಆ ಸಿನಿಮಾದಲ್ಲಿ ನಟಿಸಿದಾಗ ಅವರಿಗೆ ಜಸ್ಟ್ 14 ವರ್ಷ. ಅಪ್ರಾಪ್ತಳಾಗಿದ್ದ ಕಾರಣ ಈ ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡೋದಕ್ಕೆ ಅವಕಾಶ ನೀಡಿರ್ಲಿಲ್ವಂತೆ. ಸಿನಿಮಾ ನೋಡೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ ಅಂದಮೇಲೆ ನಟಿಸೋದಕ್ಕೆ ಅದ್ಹೇಗೆ ಅವಕಾಶ ಕೊಟ್ಟರು ಅಂತ ನಿಮ್ಮಲ್ಲಿ ಪ್ರಶ್ನೆ ಮೂಡಬಹುದು. ಆದರೆ ಆಗಿನ ಕಾಲದಲ್ಲಿದ್ದ ನೀತಿ ನಿಯಮ ಹಾಗಿತ್ತು. ಆತ್ಮೀಯರೇ, ಜಗನ್ಮೋಹಿನಿ ಪಾತ್ರದಿಂದಾಗಿ ಹರಿಣಿಯವರು ಬಾಲಿವುಡ್ನ ಶರ್ಮಿಳಾ ಟಾಗೋರ್ ರೀತಿ ಎಲ್ಲರ ಗಮನ ಸೆಳೆದಿದ್ರು. ಇವರ ಸೌಂದರ್ಯಕ್ಕೆ ಪ್ರೇಕ್ಷಕರು ಮಾರ್ ಹೋಗಿದ್ರು. ಇದಾದ ಬಳಿಕ ಹರಿಣಿಯವರಿಗೆ ಸ್ಟಾರ್ ಪಟ್ಟ ದಕ್ಕಿತ್ತು. 1960ರ ದಶಕದಲ್ಲಿ ತೆರೆಕಂಡಿದ್ದ ನಂದಾದೀಪ ಹಾಗೂ ಮಂಗಳ ಮುಹೂರ್ತ ಸಿನಿಮಾದಲ್ಲಿನ ನಟನೆಗಾಗಿ ಹರಿಣಿಯವರು ರಾಷ್ಟ್ರ ಪ್ರಶಸ್ತಿಗೆ ಪಾತ್ರರಾಗಿದ್ರು. ಕನ್ನಡದ ಸಾರ್ವಕಾಲಿಕ ಶ್ರೇಷ್ಠ ಚಿತ್ರವಾದ ನಾಂದಿಯಲ್ಲಿನ ಹರಿಣಿಯವರ ಪಾತ್ರ ಈಗಲೂ ಅಮೋಘ. ಈ ಸಿನಿಮಾದಲ್ಲಿನ ಇವರ ಪಾತ್ರವನ್ನ ಇಡೀ ಚಿತ್ರರಂಗವೇ ಕೊಂಡಾಡಿತ್ತು. ಹೆಮ್ಮೆಯ ವಿಷಯ ಅಂದ್ರೆ ನಟಿ ಹರಿಣಿಯವರಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ಒಳ್ಳೊಳ್ಳೆ ಅವಕಾಶ ಹುಡ್ಕೊಂಡು ಬಂದರೂ ಕನ್ನಡ ಬಿಟ್ಟು ಹೋಗ್ಲಿಲ್ಲ. ಕನ್ನಡ ಸಿನಿಮಾ ರಂಗದಲ್ಲೇ ಉಳಿದ್ಬಿಡ್ತಾರೆ. ತಂದೆಯ ಕಟ್ಟುನಿಟ್ಟಿನ ನಿಲುವಿನಿಂದಾಗಿ ಹರಿಣಿಯವರು ತಮ್ಮ ಪಾತ್ರವನ್ನ ತುಂಬಾ ಆಯ್ಕೆ ಮಾಡಿ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ಆದರೂ ಸಹ harini ನಟಿಸಿದ 30 ಚಿತ್ರಗಳು ಕೂಡ ಅತ್ಯುತ್ತಮವಾಗಿದ್ವು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, 1968ರಲ್ಲಿ ತೆರೆ ಕಂಡಿದ್ದ ಸತಿ ಸುಕನ್ಯಾ ಸಿನಿಮಾ ಚಿತ್ರರಸಿಕರ ಮನ ಗೆದ್ದಿತ್ತು. ಇದೇ ಹರಿಣಿಯವರ ಕೊನೆ ಚಿತ್ರ ಆಯಿತು. ಸಾಕಷ್ಟು ಅವಕಾಶ ಬಂದರೂ ಹರಿಣಿಯವರು ನಟನೆಯಿಂದ ದೂರ ಉಳಿಯೋ ನಿರ್ಧಾರ ಮಾಡ್ತಾರೆ. ನಟಿಯಾಗಿ ನಿವೃತ್ತಿ ಹೊಂದಿದ ಮೇಲೆ ಹರಿಣಿಯವರು ಚಿತ್ರ ನಿರ್ಮಾಣಕ್ಕೆ ಕೈ ಹಾಕಿದ್ರು. ವಿಜಯ್ ಭಾರತಿ ಸಂಸ್ಥೆಯಿಂದ 1967ರಲ್ಲಿ ನಮ್ಮ ಮಕ್ಕಳು, ಸೀತಾ ನಾ ಮೆಚ್ಚಿದ ಹುಡುಗ, ಸೀತೆಯಲ್ಲ ಸಾವಿತ್ರಿ ಸೇರಿದಂತೆ ಹಲವು ಸದಭಿರುಚಿಯ ಸಿನಿಮಾ ತಯಾರಿಸಿದ್ರು. ಕನ್ನಡದ ನಮ್ಮ ಮಕ್ಕಳು ಸಿನಿಮಾಗೆ ಫಿಲಂ ಫೇರ್ ಪ್ರಶಸ್ತಿ ಕೂಡ ಲಭಿಸಿತ್ತು. ಈ ಮೂಲಕ ಫಿಲಂ ಫೇರ್ ಪ್ರಶಸ್ತಿ ಪಡೆದ ಮೊದಲ ನಿರ್ದೇಶಕಿ ಅನ್ನೋ ಹೆಗ್ಗಳಿಕೆಗೆ harini ಪಾತ್ರರಾಗಿದ್ರು.
ಆತ್ಮೀಯರೇ, 1972ರಲ್ಲಿ ನಟಿ harini ಯವರು ಇಸ್ರೋ ಸಂಸ್ಥೆಯ ವಿಜ್ಞಾನಿ BS Rao ಅವರ ಜೊತೆ ಹಸೆಮಣೆ ಏರ್ತಾರೆ. ಬಳಿಕ 12 ವರ್ಷಗಳ ಕಾಲ ಸೌದಿ ಅರೇಬಿಯಾದಲ್ಲಿ ವಾಸ ಇದ್ರು. ಈಗ ಪತಿ ರಾವ್ ಮತ್ತು ಪುತ್ರ ನಿಹಾರ್ ಜೊತೆ ಬೆಂಗಳೂರಲ್ಲೇ ಇದ್ದಾರೆ. ಇನ್ನೊಂದು ವಿಷಯ ಅಂದ್ರೆ ಕನ್ನಡ ಚಿತ್ರರಂಗದ ಖ್ಯಾತ ನಟ, ನಿರ್ದೇಶಕ ವಾದಿರಾಜ್ ಬೇರ್ಯಾರೂ ಅಲ್ಲ, harini ಯವರ ಅಣ್ಣ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.